ಈಗ ಮತ್ತೆ ವಿಚಾರವಾಗಿ ಮತ್ತೆ ಮಾತಾಡ್ತೀವಿ. ಈಗ ನಾವು ಸುಮಾರು ಅರ್ಧ ಗಂಟೆಯಿಂದ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರು ಸಹ ನಮಗೆ ಯಾವ ಅಧಿಕಾರಿ ಆಗಲಿ, ಯಾವ ಪೊಲೀಸ್ ಇಲಾಖೆ ಆಗಲಿ ಇಲ್ಲಿ ಬಂದು ನಮ್ಮ ನಮ್ಮ ಕುರಿತು ನಮ್ಮ ಬರಕ್ಕೆ ವಿಚಾರಿಸಿಲ್ಲ. ಆದ್ರಿಂದ ಈಗ ತಕ್ಷಣವಾಗಿ ನಾವು ತಾಲೂಕು ಕಚೇರಿಗೆ ಬೀಗವನ್ನು ಹಾಕೋದಕ್ಕೆ ಹೋಗ್ತಾ ಇದೀವಿ. ಆ ನಮ್ಮ ಪತ್ರಿಕಾ ಮುಖಾಂತರ, ನಮ್ಮ ಜನಗಳ ಮುಖಾಂತರ ಎಲ್ಲವನ್ನು ಆಮೇಲೆ ತಿಳಿಸ್ತೀವಿ. ಇವಾಗ ಸದ್ಯಕ್ಕೆ ನಾವು ತಾಲೂಕು ಕಚೇರಿಗೆ ಬೀಗ ಹಾಕ್ತಾ ಇದೀವಿ. ಬರ್ರಿ.
ಕರ್ನಾಟಕದ ದಂಡಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಜವಾಬ್ದಾರಿ ತಾಲೂಕು ದಂಡಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಜವಾಬ್ದಾರಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ತಹಸೀಲ್ದಾರ್ ಹಟಾವೋ, ತಹಸೀಲ್ದಾರ್ ಹಟಾವೋ, ತಹಸೀಲ್ದಾರ್ ಹಟಾವೋ, ತಹಸೀಲ್ದಾರ್ ಹಟಾವೋ, ತಹಸೀಲ್ದಾರ್ ಹಟಾವೋ. ಬೇಜವಾಬ್ದಾರಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ಬೇಜವಾಬ್ದಾರಿ ಬೇಜವಾಬ್ದಾರಿ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಭ್ರಷ್ಟ ಆರಪ್ಪ ರವಿ ಕೀರ್ತನ್ಗೆ ಹೇಳಿ ಧಿಕ್ಕಾರ. ಆರಪ್ಪ ರವಿ ಕೀರ್ತಿ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ. ರೈತರ ಹೋರಾಟಕ್ಕೆ ಜಯವಾಗಲಿ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತ ಚಳವಳಿಗೆ, ರೈತರ ಚಳವಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಜವಾಬ್ದಾರಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ತಾಲೂಕು ದಂಡಾಧಿಕಾರಿಗೆ ಹೇಳಿ ಧಿಕ್ಕಾರ. ಬೇಜವಾಬ್ದಾರಿ ಇನ್ಸ್ಪೆಕ್ಟರ್ಗೆ ಹೇಳಿ ಧಿಕ್ಕಾರ. ತೊಲಗಲಿ, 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 ತೊಲಗಲಿ. ಬೇಕೇ ಬೇಕೇ ಬೇಕು. ರೈತ ವಿರೋಧಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ತಹಸೀಲ್ದಾರ್ ಹಟಾವೋ,
ತಾಲೂಕ್ ಬಚಾವೋ,
ಶ್ರೀನಿವಾಸಪುರ ತಾಲೂಕು ಬಚಾವೋ. ತಹಸೀಲ್ದಾರ್ ಹಟಾವೋ. ತೊಲಗಲಿ, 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 ತೊಲಗಲಿ. ಬೇಜವಾಬ್ದಾರಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ಬೇಜವಾಬ್ದಾರಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ಬೇಜವಾಬ್ದಾರಿ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಹೇಳಿ ಧಿಕ್ಕಾರ. ಲಂಚಕೋರ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಬರಲೇಬೇಕು, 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 ಬರಲೇಬೇಕು. ಬರೋ ತನಕ ಎದ್ದೊಳದೇ ಇಲ್ಲ.
ಮಾಡ್ತೀವಿ ಅಂತ ಮೂರ್ನಾಲ್ಕು ದಿವಸದಿಂದಲೇ ನಾನು ಒಂದು ಆ ಒಂದು ಅರ್ಜಿಯನ್ನು ಕೊಟ್ಟಿದ್ದೆ. ತಾಲೂಕು ಆಫೀಸಲ್ಲಿ ನಮ್ಮ ರೈತ ಸಂಘದಿಂದ ಅರ್ಜಿಯನ್ನು ಕೊಟ್ಟಿದ್ವಿ. ಅದೇ ರೀತಿಯಾಗಿ ಸೂಕ್ತ ಬಂದೋಬಸ್ತ್ ಇಡಬೇಕು ಅಂತ ಪೊಲೀಸ್ ಇಲಾಖೆಯಲ್ಲೂ ಒಂದು ಅರ್ಜಿ ಕೊಟ್ಟಿದ್ವಿ. ಇವತ್ತು ನಾವು ಹನ್ನೊಂದು ಗಂಟೆಗೆ ಹನ್ನೊಂದು ಗಂಟೆಗೆ ಇಲ್ಲಿ ಪ್ರತಿಭಟನೆಗೆ ಬಂದಿದ್ವಿ. ನೋಡಿ, ತಹಸೀಲ್ದಾರ್ ಅವರಿಗೆ ಕೊಟ್ಟಿರೋದು, ಇಲ್ಲಿ ಪೊಲೀಸ್ ಸ್ಟೇಷನ್ ಕೊಟ್ಟಿರೋದು. ಆವತ್ತು ಇರಬೇಕು ಅಂತ ನಾವು ಹೇಳಿದ್ವಿ. ಅಲ್ಲಿ ಅವತ್ತು ತಹಸೀಲ್ದಾರ್ ಅವ್ರು ಇರ್ಲಿಲ್ಲ, ಮೇಡಮ್ ಅವ್ರಿಗೆ ಅದೇ ಕೆಲಸವಾಗಿ ಹೇಳ್ಬಿಟ್ಟು ಹೋಗಿದ್ವಿ. ಆದ್ರೂ ಹನ್ನೊಂದು ಗಂಟೆಗೆ ಶುರು ಮಾಡ್ತಕ್ಕಂಥ ನಾವು ಹತ್ರ ಹನ್ನೆರಡು ಗಂಟೆ ಆಗ್ತಾ ಇದೆ. ಇದುವರೆಗೂ ನಮ್ಮ ರೈತರ ಕಷ್ಟ ಸುಖ ಕೇಳೋದಕ್ಕೆ ಇಲ್ಲಿ ಯಾರು ಬರ್ಲಿಲ್ಲ. ಯಾರ್ಯಾಗ ಅಕಸ್ಮಾತ್ ಬಂದು ಇಲ್ಲಿ ಬಂದು ಕೇಳಿಲ್ಲ ನಮ್ಮನ್ನ, ನೀವೇನ್ ಪ್ರತಿಭಟನೆ ಮಾಡ್ತಾ ಇದ್ರಿ ಯಾತಕ್ಕಾಗಿ ಅಂತ ಯಾರು ಕೇಳಿಲ್ಲ. ಆದ್ರಿಂದ ಒಂದು ಗಂಟೆ ಕಾಲ ನಾವು ಇಲ್ಲಿ ಪ್ರತಿಭಟನೆ ಮಾಡಿದ್ದಕ್ಕೆ ನಮಗೆ ಏನ್ ಸೂಕ್ತ ನ್ಯಾಯ ಸಿಗಿಲ್ಲ ಅಂತೇಳಿ ನಾವೀಗ ತಾಲೂಕು ಕಚೇರಿಗೆ ಬೀಗ ಹಾಕ್ತಾ ಇದ್ವಿ ಸರ್.
ಬೀಗ ಹಾಕಿದ್ದೀವಿ, ರಸ್ತೆ ತಡೆ ಮಾಡ್ತೀವಿ ಇನ್ನೇನು ಕೆಲವೇ ನಿಮಿಷದಲ್ಲಿ.
ನಮ್ಗೆ ಇದುವರೆಗೂ ಯಾರು ಬಂದು ವಿಚಾರಿಸಿಲ್ಲ ಸರ್. ಆದ್ರಿಂದ ಬರ್ಲೇಬೇಕು, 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 ಬರ್ಲೇಬೇಕು.
ಬರ್ಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು ಬೇಕೇ ಬೇಕು. ರೈತರಿಗೆ ಮೋಸ ಮಾಡಿದ ಭ್ರಷ್ಟ ಅಧಿಕಾರಿಗಳಿಗೆ, ರೈತರಿಗೆ ಮೋಸ ಮಾಡಿದ ಭ್ರಷ್ಟ ಅಧಿಕಾರಿಗಳಿಗೆ.
ಬರ್ರಿ ಬರ್ರಿ ಅವ್ರ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಚಳವಳಿಗೆ.
ಒಬ್ಬರು ಮಾತಾಡ್ರಪ್ಪ,
ನಮ್ಮನ್ನು ಅರೆಸ್ಟ್ ಮಾಡಿ. ಎಲ್ಲ ತಹಸೀಲ್ದಾರ್ ಬಂದಿಲ್ಲ, ನಮ್ಮ ಆಹ್ವಾನ ತಗೊಂಡು ತಗೊಂಡಿಲ್ಲ, ನೀವೇ ಬಂದಿರಿ. ಮೂರು ಬೇಡಿಕೆ. ಒಂದು, ಎ ಸಿ ಮೇಡಮ್ನ ಕರೆಸ್ಬೇಕು. ಈ ಬಾಗಿಲು ತೆಗಿಬೇಕಂದ್ರೆ ನಾವು ರಸ್ತೆ ತಡೆ ಮಾಡ್ತೀವಿ, ಇಲ್ಲ ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನ್ ಇಟ್ಕೊಳ್ರಿ. ಮೂರಕ್ಕೂ ನಾವು ರೆಡಿ ಇದ್ದೀವಿ. ಬಾಗಿಲು ತೆಗಿಬೇಕಾ, ರಸ್ತೆ ಬಂದ್ ಮಾಡ್ಬೇಕಾ, ಇಲ್ಲ ನೀವು ನಮ್ಮನ್ನ ಅರೆಸ್ಟ್ ಮಾಡ್ತೀರಾ? ಮೂರಲ್ಲಿ ತೀರ್ಮಾನ ಸರ್ಕಲ್ ಇನ್ಸ್ಪೆಕ್ಟರ್ಗೆ.
ಹೌದು, ಬರ್ಲಿ ಬರೋವರೆಗೆ ಈಗ ಬಿಡಿ ಬಿಡಿ ಸರ್, ಬರೋವರೆಗೆ ಬಿಡಿ ಸರ್, ಏನ್ ಪರವಾಗಿಲ್ಲ. ಆಯ್ತು. ಅಲ್ಲ ಸರ್, ನಾವು ಒಂದು ವಾರದಿಂದ ಇದೀವಿ,
ಸರ್, ಸರ್, ನಿಮಗೂ ಕಾನೂನು ಇದೆ, ನಾವು ಹೋರಾಟ ಮಾಡಕ್ಕೆ ನಮಗೂ ಹಕ್ಕಿದೆ
ಬರ್ಲಿ, ಬರೋ ಗಂಟೆ ಬಂದ್ಮೇಲೆ ತೆಗ್ದ್ಮೇಲೆ ಬರೋದು.
ಸರ್.
ಇಲ್ಲ, ಕಾನೂನು
ಎಷ್ಟು ದಿವಸ ಎರಡು ವರ್ಷದಿಂದ
ಆಯ್ತು, ಇರೋಣ, ಬರ್ತಾರೆ, ಒಂದ್ ನಿಮಿಷ ತಾಳ್ಸ್ಕೊಬೇಡ್ರಿ. ಬರ್ತಾರೆ, ಒಂದ್ ನಿಮಿಷ ಬರೋವರ್ಗಿರ್ರಿ.
ಹಾ.
ಬರ್ಲಿ, ಆಯ್ತು, ಬರೋವರ್ಗಿರ್ರಿ. ಬರೋವರ್ಗೆ ಇಲ್ಲಿ ಕೂಗಾಡ್ಬೇಡ, ಆಯ್ತು ಬರ್ಲಿ.
ಎ ಸಿ ಮೇಡಮ್
ಅಯ್ಯಯ್ಯೋ, ಕರೀರಿ ಕರೆಕ್ಟಾಗಿ, ಸೈಲೆಂಟ್ ಆಗಿ.
ಹೋಗ್ಬೇಡ್ರೆ, ಯಾರೋ ಅವರು ಮಾತು ಒಬ್ಬರೇ ಮಾತಾಡ್ಲೆ.
ರೈತರ ಮಕ್ಕಳು, ರೈತರ ಮಕ್ಕಳು, ರೈತರ ಮಕ್ಕಳು ಅಂತ ಒನ್ ಅವರ್ ಕಾದಿದ್ವಿ, ಅವಾಗ ಯಾರು ಬರ್ಲಿಲ್ಲ ಸರ್.
ಸರಿ ಸರ್, ದಾರಿ ಇಲ್ಲ ಸರ್, ಮಾಡ್ತಾರೆ. ಅಲ್ಲ ಸರ್, ಸರ್, ಇಲ್ಲ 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 ಸರ್, ಸರ್ ನೀವು ಫೋರ್ ಓ ಕ್ಲಾಕ್ ಸರ್.
ಸರಿ ಇಲ್ಲ.
ಅಲ್ಲ ಸರ್, ಎಲ್ಲಿ ಸರ್ ನೀವು ಮಾಡ್ತಾರೆ ಸರ್?
ಏನಾರು ಮಾಡಿ ನೀವು ಸರ್, ನಮ್ಗೆ ತೊಂದ್ರೆ, ನಾವು ನಮ್ಗೆ ತೊಂದ್ರೆ.
ಸರ್, ಇಲ್ಲ ಸರ್, ನೀವು ಇದು ಮಾಡ್ತಾರೆ ಸರಿ ಇಲ್ಲ ಸರ್, ಇವಾಗ ಸರಿ ಇಲ್ಲ ಸರ್. ಅಲ್ಲ ಸರ್, ಸುಮ್ಮನೆ ಅಲ್ಲ ಸರ್. ಸರ್, ನೀವು ಕೇಳಿ.
ಈಗ ನಿಮ್ಗೇನೋ ತೊಂದರೆ ಅಂತ ನಾನು ನೀವು ಹೇಳ್ತೀರಲ್ಲ.
ನೋಡ್ ನೋಡೋಣ ಇಲ್ಲೇ.
ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಏನಿವತ್ತು ತಾಲೂಕು ಕಚೇರಿ ಮುಂದ್ಗಡೆ ಹೋರಾಟ ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಈ ಒಂದು ನಮ್ಮ ತಾಲೂಕಿನಲ್ಲಿ ಏನು ನಮ್ಮ ಕಸ್ಬಾ ಹೋಬಳಿಯಲ್ಲಿ ಕೆರೆಯಲ್ಲಿ ಹಾಕಿದ್ದಂಥ ಹತ್ತೊಂಬತ್ತು ಸಾವಿರ ಸಸಿಗಳು ಎಲ್ಲ ಕೊಯ್ಕೊಂಡು ಹೋಗ್ಬಿಟ್ಟವ್ರೆ. ನಮ್ಮ ಈ ಆರ್ಯಪ್ಪ ರವಿಕೀರ್ತಿ ಇದ್ದಾನಲ್ಲ, ಒಬ್ಬ ರೈತನ ಯಾವ್ದಾನ ಒಂದು ಮರ ಎರಡು ಮರ ಕೊಯ್ಕೊಬಂದ್ರೆ ಒಡ್ಕೊಬಂದ್ರೆ ಮನೆ ಕಾರ್ಯಗಳು ಇದಕ್ಕೆ ಶುಭ ಕಾರ್ಯಗಳಿಗೆ ಅಂಥವ್ರ ಮೇಲೆ ಎಫ್ I R ಹಾಕ್ತಾನೆ ಇವನು ರವಿಕೀರ್ತಿ. ಹತ್ತೊಂಬತ್ತು ಸಾವಿರ ಮರಗಳು ಏನಾಯ್ತು ಇವತ್ತು ಹೇಳ್ಬೇಕು ರವಿಕೀರ್ತಿ. ಅದೊಂದು ಸಬ್ಜೆಕ್ಟ್. ಎರಡನೇದು, ಕೆ ಸಿ ಅಲ್ಲಿ ಹೋರಾಟಗಳನ್ನು ಮಾಡಿ ಶ್ರೀನಿವಾಸಪುರ ತಾಲೂಕಿಗೆ ನೀರು ತಂದ್ವಿ, ಕೋಲಾರ ಜಿಲ್ಲೆಗೆ ನೀರು ತಂದ್ವಿ. ಆದರೆ ನಮ್ಮ ತಾಲೂಕಿನಲ್ಲಿ ನೀರು ಹರಿತಾ ಇಲ್ಲ. ಮೂರನೇ ಶುದ್ಧೀಕರಣ ಮಾಡಿ ನೀರು ಹರಿಸಿ ಅಂತೇಳಿ ನಮ್ಮ ಹೋರಾಟ ಇದೆ. ಅದಕ್ಕೆ ತಕ್ಷಣ ಸ್ಪಂದಿಸಬೇಕು ಸರ್ಕಾರ. ನಮಗೆ ಕೆ ಸಿ ಅಲ್ಲಿ ನೀರು ಕೊಟ್ಟು ನೀರಿಗೆ ಸಾವಿರದ ಮುನ್ನೂರ ಎಂಬತ್ತು ಕೋಟಿ ರೂಪಾಯಿ ಒಂದೇ ಸಾರಿ ಅಮೌಂಟ್ ರಿಲೀಸ್ ಮಾಡಿದಂಥ ಧೀಮಂತ ನಾಯಕ ಸಿದ್ದರಾಮಯ್ಯನವರು. ಇವತ್ತು ಸಿದ್ದರಾಮಯ್ಯನವರೇ ಮೂರನೇ ಶುದ್ಧೀಕರಣ ಮಾಡಿ ನಮಗೆ ನೀರು ಕೊಡಿ ಅಂತ ನಿಮ್ಮನ್ನ ಬೇಡ್ಕೊಳ್ತಾ ಇದ್ದೀವಿ. ಜೊತೆಗೆ ಎತ್ತಿನಹೊಳೆ ನೀರು ಆದಷ್ಟು ಬೇಗ ನಮ್ಮ ಕೋಲಾರ ಜಿಲ್ಲೆಗೆ ಐದು ಟಿ ಎಂ ಸಿ ನೀರು ಬರಬೇಕು, ಕುಡಿಯೋ ನೀರು. ಆ ನೀರನ್ನ ತಕ್ಷಣ ನಮ್ಮ ಕೋಲಾರ ಜಿಲ್ಲೆಗೆ ಹರಿಸುವ ಒಂದು ಪ್ರಯತ್ನ ನೀವು ಮಾಡಬೇಕು ಅಂತೇಳಿ ಆ ಸರ್ಕಾರನ ಒತ್ತಾಯ ಮಾಡೋದ್ರ ಜೊತೆಗೆ ಏನು ನಮ್ಮ ತಾಲೂಕಿನಲ್ಲಿ ತಾಲೂಕು ಆಡಳಿತ ತುಂಬಾ ಕುಸ್ತಿದೆ.
ಅಧಿಕಾರಿಗಳನ್ನ ಹೇಳೋರಿಲ್ಲ, ಕೇಳೋರಿಲ್ಲ. ಲಂಚಾವತಾರ ನಡೀತಾ ಇದೆ. ಅದನ್ನೆಲ್ಲ ಡಿಸ್ಕಷನ್ ಮಾಡೋಣ ಅಂತೇಳಿ ತಾಲೂಕು ತಹಸೀಲ್ದಾರ್ ಅವ್ರ ಹತ್ರ ಮನವಿ ಮಾಡಿದ್ದೀವಿ. ಅವರು ತಾಲೂಕು ಅಧಿಕಾರಿಗಳ ಸಭೆ ಕರಿತೀವಿ ನಿಮ್ಮ ರೈತ ಮುಖಂಡರ ಮುಖಾಂತರ ನಿಮ್ಮ ಸಮ್ಮುಖದಲ್ಲಿ ಅಂತೇಳಿ ಹೇಳಿದ್ರು. ಆದ್ರೆ ಇದುವರೆಗೂ ಅವರು ಆ ಕೆಲಸ ಮಾಡಲಿಲ್ಲ. ನಾವು ಯಾವತ್ತೇ ಪ್ರತಿಭಟನೆ ಮಾಡಿದ್ರು ಸಹ ತಹಸೀಲ್ದಾರರು ಈ ನಮ್ಮ ಪ್ರತಿಭಟನೆ ಮನವಿ ಪತ್ರ ತಗೊಳ್ಳೋದಾಗ್ಲಿ, ಬಂದು ನಮ್ಮ ರೈತರಿಗೆ ಸ್ಪಂದನೆ ಮಾಡೋದಾಗ್ಲಿ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ನಾವು ತಾಲೂಕು ಕಚೇರಿ ಮುಂದ್ಗಡೆ ಧರಣಿ ಮಾಡಿದ್ವಿ. ಈ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಬಂದು ಇವತ್ತಿಗೆ ಎಂಟು ದಿವಸಕ್ಕೆ ಎ ಸಿ ಮೇಡಮ್ ಅವ್ರನ್ನ ಮತ್ತೆ ಆರ್ ಎಫ್ ರವಿಕೀರ್ತಿನ ಮತ್ತೆ ಈ ಇದು K C L A W Ramesh ಅವ್ರನ್ನ ಮತ್ತೆ ಇವರು ಸರ್ಕಲ್ ಇನ್ಸ್ಪೆಕ್ಟರ್ ಸೇರಿ ನಾಲ್ಕು ಜನ ಇರ್ತೀವಿ, ನಿಮ್ಮ ಸಭೆಯಲ್ಲಿ ಚರ್ಚೆ ಮಾಡ್ಕೊಳ್ಳಿ, ರೈತರ ಸಮಸ್ಯೆಗಳನ್ನ ಪರಿಹಾರ ಆಗುವಂಗೆ ನಾನು ನಮ್ಮ ಜವಾಬ್ದಾರಿ ತಗೊಳ್ತೀನಿ ಅಂತೇಳಿ ಮನವಿ ಪತ್ರ ತಗೊಂಡು ತಗೊಂಡೋದ್ರು. ಅವ್ರಿಗೆ ಅವ್ರ ಮಾತಿಗೆ ಬೆಲೆ ಕೊಟ್ಟು ಮುಂದಿನ ಬುಧ ಸೋಮವಾರಕ್ಕೆ ನಾವು ಒಪ್ಪಿಗೆ ಕೊಟ್ಟಿದ್ದೀವಿ ಸಭೆಗೆ. ಈ ಸಭೆ ಏನನ್ನ ಆಗ್ಲಿಲ್ಲ ಅಂದ್ರೆ ನಾವು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ನಮ್ಮ ರೈತ ಸಂಘಟನೆಯಿಂದ ಮುತ್ತಿಗೆ ಹಾಕೋ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.